ಮಚ್ಚಿನ ಪರಿಸರದ ಜನರ ಬಹುಕಾಲದ ಬೇಡಿಕೆಯಾಗಿದ್ದ ಪ್ರಾಥಮಿಕ ಆರೋಗ್ಯ ಕೇಂದ್ರವು ಇದೀಗ ಮಂಜೂರಾಗಿದ್ದು, ಆರೋಗ್ಯ ಕೇಂದ್ರದ ಕಟ್ಟಡ ಹಾಗೂ ಸಿಬ್ಬಂದಿಗಳ ವಸತಿ ಗೃಹ ನಿರ್ಮಾಣಕ್ಕಾಗಿ 4 ಕೋಟಿ 69 ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡಲು ಸರ್ಕಾರಕ್ಕೆ ಶಿಫಾರಸು ಮಾಡಿ ಅದಕ್ಕಾಗಿ ಶ್ರಮಿಸಿದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಕ್ಷಿತ್ ಶಿವರಾಮ್ ಅವರಿಗೆ ಜುಲೈ 27ರಂದು ಮಚ್ಚಿನ ಗ್ರಾಮಸ್ಥರು ಮತ್ತು ಪಕ್ಷದ ಪ್ರಮುಖರು ಸೇರಿ ಅಭಿನಂದನೆ ಸಲ್ಲಿಸಿದ್ದಾರೆ. ಅಭಿನಂದನೆಯನ್ನ ಸ್ವೀಕರಿಸಿ ಮಾತನಾಡಿದ ರಕ್ಷಿತ್ ಶಿವರಾಮ್ ರವರು, ಎಲ್ಲರ ಆಶೀರ್ವಾದದಿಂದ ಇವತ್ತು ಆರೋಗ್ಯ ಕೇಂದ್ರ ಮಂಜೂರಾಗಿದೆ, ಇದರಿಂದಾಗಿ ಎಲ್ಲರಿಗೂ ಪ್ರಯೋಜನವಾಗಲಿ ಎಂದರು.
ಮಚ್ಚಿನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸ್ಥಾಪನೆ ಆಗಬೇಕು ಅಂತ ಇದು ಬಹುದಿನಗಳ ಬೇಡಿಕೆ. ಈ ನಿಟ್ಟಿನಲ್ಲಿ ಅಂದಿನ ನಮ್ಮ ಸುಬ್ಬಯ್ಯ ಶೆಟ್ಟರು ಒಂದು ದೂರದೃಷ್ಟಿಯ ಕನಸು ಕಂಡು ಅದಕ್ಕೆ ಬೇಕಾಗಿ ಹಲವಾರು ಪ್ರಯತ್ನಗಳನ್ನು ಮಾಡಿದ್ರು. ನಮ್ಮೆಲ್ಲರ ನಾಯಕರಾದಂಥ ವಸಂತ್ ಬಂಗೇರರು ಅದಕ್ಕೆ ಜಾಗವನ್ನು ನಿಗದಿಪಡಿಸಿ ಅದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಅವರು ಮಾಡಿದರು. ಅವರ ಕೂಡ ಕನಸಾಗಿತ್ತು ಮಚ್ಚಿನದಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಬರಬೇಕು ಅಂತ. ಈಗ ನಮ್ಮ ಎಲ್ಲ ಅಲ್ಲಿಯ ಕಾರ್ಯಕರ್ತರ, ನಾಯಕರ, ಸ್ಥಳೀಕರ ಎಲ್ಲರ ಒಂದು ಪ್ರಯತ್ನದಿಂದ, ಆಶೀರ್ವಾದದಿಂದ ಸನ್ಮಾನ್ಯ ಉಸ್ತುವಾರಿ ಸಚಿವರು ಹಾಗೆ ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದಂಥ ದಿನೇಶ್ ಗುಂಡೂರಾವ್ರವರ ಒಂದು ವಿಶೇಷವಾದ ಕಾಳಜಿಯಿಂದ ಇವತ್ತು ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ರಾಜ್ಯದಲ್ಲಿ ಹಲವಾರು ಕಡೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸ್ಥಾಪನೆ ಆಗಬೇಕು ಅಂತ ಬೇಡಿಕೆ ಇದ್ದರೂ ಕೂಡ ವಿಶೇಷವಾಗಿ ಇದಕ್ಕೆ ಕಾಳಜಿಯನ್ನು ತೆಗೆದುಕೊಂಡು 4 ಕೋಟಿ 69 ಲಕ್ಷ ರೂಪಾಯಿಯ ಅನುದಾನವನ್ನು ಇಟ್ಟು ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಕೂಡ ಮುಗಿದು ಒಬ್ಬರಿಗೆ ಟೆಂಡರ್ ಕೂಡ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಇಲ್ಲಿ ಭೂಮಿ ಪೂಜೆ ಕೂಡ ನಡೀಲಿಕ್ಕಿದೆ. ಇದರಲ್ಲಿ ಸುಬ್ಬಯ್ಯ ಶೆಟ್ಟರ ಕನಸು, ವಸಂತ ಬಂಗೇರರ ಕನಸು, ಎಲ್ಲರ ಕನಸು ಜನಸಾಮಾನ್ಯರಿಗೆ ಉತ್ತಮ ಆರೋಗ್ಯವನ್ನು ಕೊಡಬೇಕು ಅನ್ನೋ ವಿಚಾರದಲ್ಲಿ ಮಾಡಿದ್ದಾರೆ. ಅದನ್ನು ನಾವು ಸಾಕಾರಗೊಳಿಸಿದ್ದೇವೆ. ಆ ಇಬ್ಬರು ಮಹಾತ್ಮರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಅತಿ ಶೀಘ್ರದಲ್ಲಿ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಪ್ರಾರಂಭವಾಗಿ ಎಲ್ಲ ಅಲ್ಲಿಯ ಸ್ಥಳೀಕರಿಗೆ ಒಂದು ಉತ್ತಮ ಪ್ರಯೋಜನ ಆಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಅಭಿನಂದನೆ ಸಲ್ಲಿಸಿದ ಬಳಿಕ ಮಾತನಾಡಿದ ಮಚ್ಚಿನ ಗ್ರಾಮಸ್ಥರು ಮತ್ತು ಪಕ್ಷದ ಮುಖಂಡರು, ಬಹುಕಾಲದ ಬೇಡಿಕೆಯೊಂದು ಈಡೇರಿದ್ದಕ್ಕಾಗಿ ಅದಕ್ಕೆ ಸಹಕಾರ ನೀಡಿದ ರಕ್ಷಿತ್ ಶಿವರಾಮ್ ಅವರನ್ನ ಶ್ಲಾಘಿಸಿದ್ದಾರೆ.
ಮಚ್ಚಿನ ಆರೋಗ್ಯ ಕೇಂದ್ರದ ಸುಮಾರು 6-7 ವರ್ಷದಿಂದ ಈ ಕಟ್ಟಡಕ್ಕೆ ಭಾಳಷ್ಟು ಬಾಕಿಯಾಗಿತ್ತು. ಈಗಾಗಲೇ ಕಳೆದ 6 ವರ್ಷದ ಹಿಂದೆ ದಿವಂಗತ ಸುಬ್ಬಯ್ಯ ಶೆಟ್ಟಿ ಮತ್ತು ದಿವಂಗತ ನಮ್ಮ ಧೀಮಂತ ನಾಯಕರಾದಂಥ ವಸಂತ ಬಂಗೇರ ಇವರ ಒಂದು ನೇತೃತ್ವದಲ್ಲಿ ಒಂದು ಆರೋಗ್ಯ ಕೇಂದ್ರವನ್ನು ಉದ್ಘಾಟನೆಯನ್ನು ಮಾಡಿದರು. ಸುಮಾರು 6 ವರ್ಷದಿಂದ ಈ ಆರೋಗ್ಯ ಕೇಂದ್ರಕ್ಕೆ ಕಟ್ಟಡವನ್ನು ಮಂಜೂರು ಮಾಡಲಿಕ್ಕೆ ಆಗದಿತ್ತು. ಕಳೆದ 5 ವರ್ಷದಲ್ಲಿ ಸರ್ಕಾರ ಅದರ ಬಗ್ಗೆ ಯಾವುದೇ ರೀತಿಯ ಕಾಳಜಿಯನ್ನು ಇಟ್ಕೊಂಡದೆ ಆರೋಗ್ಯ ಕೇಂದ್ರ ಕಟ್ಟಡವನ್ನು ಮಂಜೂರು ಮಾಡಲಿಲ್ಲ. ಈಗಾಗಲೇ ನಾವು ನಮ್ಮ ಬಳ್ಳಮಂಜದ ಮಚ್ಚಿನದ ಎಲ್ಲ ಕಾಂಗ್ರೆಸ್ನ ಕಾರ್ಯಕರ್ತರೆಲ್ಲ ಸೇರಿಕೊಂಡು ನಾವು ನಮ್ಮ ತಾಲೂಕಿನ ನಾಯಕರಾದ ರಕ್ಷಿತ್ ಶಿವರಾಮ್ ಅವರ ಹತ್ರ ನಾವು ಒಂದು ಮನವಿಯನ್ನು ಮಾಡಿದೆವು. ತಕ್ಷಣ ಆ ಮನವಿಯನ್ನು ಸ್ಪಂದಿಸಿ ಬ್ಯಾಂಗ್ಳೂರಿಗೆ ಹೋಗಿ ತಮ್ಮ ಇಲಾಖೆಯಲ್ಲಿ ಮಾತನಾಡಿ, ಅದೇ ರೀತಿ ಈ ಆರೋಗ್ಯ ಇಲಾಖೆಯ ಸಚಿವರೊಂದಿಗೆ ಮಾತನಾಡಿ ಅದನ್ನು ತಕ್ಷಣ ಮಂಜೂರು ಮಾಡುವಂಥ ಭರವಸೆಯನ್ನು ನೀಡಿದರು. ಅದೇ ರೀತಿ ಇವತ್ತು ನಮ್ಮ ಮಚ್ಚಿನಕ್ಕೆ 4.69 ಕೋಟಿ ನಮಗೆ ಕಟ್ಟಡಕ್ಕೆ ಮಂಜೂರಾಗಿದೆ. ನಮಗೆ ಭಾಳಷ್ಟು ಸಂತೋಷವಾಗಿದೆ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಮ್ಮ ಮಚ್ಚಿನ ಗ್ರಾಮಕ್ಕೆ ಭಾಳಷ್ಟು ಒಂದು ಪ್ರಥಮ ಬಾರಿಗೆ ನಮಗೆ ಈ ಒಂದು ಅನುದಾನ ಬಂದಿದೆ ಅನ್ನುವಂಥದ್ದು ನಮಗೆ ತುಂಬ ಸಂತೋಷವಾಗಿದೆ. ಅದರ ಜೊತೆಯಲ್ಲಿ ನಮ್ಮ ಎಲ್ಲ ಜನರಿಗೆ ಕೂಡ ಈ ಒಂದು ಆರೋಗ್ಯದ ದೃಷ್ಟಿಯಿಂದ ಜನರಿಗೆ ಬಹಳಷ್ಟು ಉಪಯೋಗ ಆಗಲಿಕ್ಕೆ ಇದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ನಾವು ಮನವಿಯನ್ನು ಕೊಟ್ಟು ಸುಮಾರೊಂದು 8 ತಿಂಗಳಾಗಿದೆ. 8 ತಿಂಗಳೊಳಗೆ ಇದನ್ನು ಸ್ಪಂದಿಸಿ ನಮಗೆ ಭಾಳಷ್ಟು ಮುತುವರ್ಜಿಯಿಂದ ನಮಗೆ ಈ ಒಂದು ಕಟ್ಟಡವನ್ನು ಮಂಜೂರು ಮಾಡಿದ್ದಾರೆ.
ಈಗ ಎಲ್ಲದಕ್ಕಿಂತ ಮುಂಚಿತವಾಗಿ ನಾವು ರಕ್ಷಿತ್ ಶಿವರಾಮರಿಗೆ ಅಭಿನಂದನೆಗಳನ್ನು ಸಲ್ಲಿಸುವುದಕ್ಕೆ ನಾವೆಲ್ಲ ಇಲ್ಲಿ ಬಂದು ಸೇರಿರ್ತೇವೆ. ಯಾಕೆಂದರೆ ಇದು ಅನೇಕ ಕುಂದುಕೊರತೆಗಳು ಇದ್ದರೂ 5-6 ವರ್ಷಗಳಿಂದ ನಮಗೆ ಯಾವ ರೀತಿಯ ಕೆಲಸವೂ ಮುಂದೆ ಹೋಗಲಿಲ್ಲ. ನಮ್ಮ ವಸಂತ ಬಂಗೇರವರ ಕೆಲಸ ಆದಮೇಲೆ ಅದಕ್ಕೆ ಯಾವ ರೀತಿಯಾದಂಥ ಒಂದು ಕೆಲಸವನ್ನು ಮಾಡದೇ ಇರುವಂಥ ಸಂದರ್ಭದಲ್ಲಿ ನಾವು ಇಂದು ರಕ್ಷಿತ್ ಶಿವರಾಮ್ ಅವರಂಥ ಧೀಮಂತ ಒಂದು ಯುವ ನಾಯಕ ನಮಗೆ ಸಿಕ್ಕಿದ್ದು ನಮಗೆ ಒಂದು ಬಹಳ ಸಂತೋಷದ ವಿಷಯ. ಯಾಕಂದರೆ ಇದು ನಮಗೆ ಒಂದು 5-6 ತಿಂಗಳ ಹಿಂದೆ ಕಂಬಳದಲ್ಲಿ ನಮ್ಮ ರಕ್ಷಿತ್ ಶಿವರಾಮ್ ಅವರು ಒಂದು ಬಹಳ ಮುಖ್ಯವಾದ ಒಂದು ಪಾಯಿಂಟನ್ನು ಹೇಳಿದರು. ಈ ಕೆಲಸವನ್ನು ನಾನು ಮಾಡಿಕೊಡ್ತೇನೆ ಅಂತ ದೇವರ ಸನ್ನಿಧಿಯಲ್ಲಿ ಹೇಳಿದ್ದಾರೆ. ಅದೇ ರೀತಿ ಇವತ್ತು ಶ್ರೀ ಅನಂತೇಶ್ವರ ದೇವಸ್ಥಾನದ ಅದರ ದೇವರ ಆಶೀರ್ವಾದದಿಂದ ರಕ್ಷಿತ್ ಶಿವರಾಮ್ ಅವರು ಹೇಳಿದಂಥ ಕೆಲಸವನ್ನು ಆದಷ್ಟು ಶೀಘ್ರದಲ್ಲಿ ಮಾಡಿಕೊಟ್ಟಿದ್ದಾರೆ. ಇವರಿಗೆ ನಾವು ಎಷ್ಟು ಹೇಳಿದರೂ ಎಷ್ಟು ಅಭಿಮಾನ ಕೊಟ್ಟರೂ ಕಮ್ಮಿಯೇ. ಆದರೂ ನಾವು ಇನ್ನು ಮುಂದೆ ಇಂಥ ಅನೇಕ ಕೆಲಸಗಳು ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಆಗಲಿ ಅನ್ನುವಂಥ ಒಂದು ಆಸೆಯನ್ನು ಇಟ್ಕೊಂಡು ನಾವು ರಕ್ಷಿತ್ ಶಿವರಾಮ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ನಮಸ್ಕಾರ.
Belthangady ತಾಲೂಕಿನ ಮಚ್ಚಿನ ಗ್ರಾಮವು ಗ್ರಾಮೀಣ ಪ್ರದೇಶವಾಗಿದ್ದು, ಇಲ್ಲಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಬಹಳ ಪ್ರಾಮುಖ್ಯ ಇತ್ತು. ಕೊರೋನಾದಂಥ ಸಂದರ್ಭದಲ್ಲಿ ನಾವು ಅನೇಕ ಕಷ್ಟಗಳನ್ನು ಪಟ್ಟಿದ್ದೇವೆ ದೂರದ ಆಸ್ಪತ್ರೆಗಳಿಗೆ ಹೋಗಲಿಕ್ಕೆ. ಈ ಒಂದು ಆಸ್ಪತ್ರೆಯನ್ನು ನಮ್ಮ ಮಚ್ಚಿನ ಗ್ರಾಮಕ್ಕೆ ಒದಗಿಸಿಕೊಟ್ಟಂಥ ರಕ್ಷಿತ್ ಶರ್ಮರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಇನ್ನೂ ಕೂಡ ನಮಗೆ ಅನೇಕ ಬೇಡಿಕೆಗಳಿವೆ. ಅದೊಂದು ಮಾನೂರು ದೇವಸ್ಥಾನದ ಅಭಿವೃದ್ಧಿ ಆಗಿರ್ಬೋದು, ನಾಡ ಕಚೇರಿ ಆಗಿರ್ಬೋದು, ಪಣಕಜೆಯಿಂದ ಬಲ್ಲಮಂಜದ ರಸ್ತೆ ಆಗಿರ್ಬೋದು, ಹಾಗೆಯೇ ಅನೇಕ ಸಂಪರ್ಕ ರಸ್ತೆಗಳು ಕೂಡ ಅಭಿವೃದ್ಧಿ ಆಗಲಿಕ್ಕಿವೆ. ಇದಕ್ಕೆ ನಮಗೆ ಎಲ್ಲ ರಕ್ಷಿತ್ ಶರ್ಮರವರು ಸ್ಪಂದಿಸ್ತಾರೆ ಎಂಬ ಭರವಸೆ ಇದೆ. ನಾವು ಇಟ್ಟಂಥ ಅನೇಕ ಬೇಡಿಕೆಗಳನ್ನು ಈಗಾಗಲೇ ಈಡೇರಿಸಿದ್ದಾರೆ. ಇವರಿಗೆ ನಾನು ಮಚ್ಚಿನ ಗ್ರಾಮದ ಜನತೆಯ ಪರವಾಗಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.